ಮೂರು ವಿಷಯ ಏನು ಹೇಳಬೇಕು ಅಂತಂದರೆ, ಮೊದಲನೇದಾಗಿ ನಮ್ಮ ಆ, ಸುನಿ ಸರ್ ಜ ಬಗ್ಗೆ. ಸುನಿ ಸರ್ ಜೊತೆಗೆ ನಾವು ಆ, ಈ ಮೂವಿ ಮಾಡೋಕ್ಕಿಂತ ಮುಂಚೆ ಆ, ಮಾತಾಡಿದಾಗ ಆ, ಅವ್ರದ್ದು ಪ್ರೀವಿಯಸ್ ಬಜೆಟ್ ಬಗ್ಗೆನೂ ತಿಳ್ಕೊಂಡಿದ್ವಿ. ಆ, ಹೇಳ್ಬೋದು ಅನಿಸುತ್ತೆ, ಓಕೆ. ಸೊ ಒಂದು ಐದರಿಂದ ನಾಲ್ಕರಿಂದ ಆರು ಕೋಟಿ ಅಂತ ಹೇಳಿದರು. ಸೊ ಅದಾದಮೇಲೆ ಈಗ ಮುಂದೆನೂ ಒಂದು ಮೂವಿ ಮಾಡ್ತಾಯಿದ್ದಾರೆ, ಅದ್ರ ಬಜೆಟು ಅಷ್ಟು ಇನ್ನೊಂಚೂರು ಎಕ್ಸ್ಟ್ರಾ ಅಂತ ಕೇಳ್ಪಟ್ಟಿದ್ದೀನಿ. ನಮ್ಮ ಬಜೆಟ್ ಅದಕ್ಕಿಂತ ಒಂದು ಮೋಸ್ಟ್ಲಿ ಎಂಟರಿಂದ ಹತ್ತು ಪಟ್ಟು ಆಗಿರ್ಬೋದು. ಆ, ಏನಕ್ಕೆ ನಾನು ಈ ಮಾತು ಹೇಳ್ತಿದ್ದೀನಿ ಅಂತಂದರೆ, ಸುನಿ ಸರ್ಗೆ ನಾನು ಅವತ್ತು ಹೇಳ್ದಂಗೆ ಒಂದು ವರ ಇದೆ. ಸೊ ಆ ವರನ ನಾವು ಯಾವುದೇ ಆ, ಒಂದು ಬೌಂಡ್ರಿ ಹಾಕಿದಾಗ, ಸುನಿ ಸರಿಗೆ ನಿಮ್ಮ ಕ್ರಿಯೇಟಿವಿಟಿನ ತುಂಬ ಬಿಟ್ಕೊಟ್ಟಾಗ ಯಾವ ಥರ ಬರುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಆ, ಈ ಮಾತು ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾವು ಆಲ್ರೆಡಿ ಮೂವಿ ನೋಡಿದ್ದೀವಿ. ಡಿ ಒ ಪಿ ನಮ್ಮ ವಿಲಿಯಂ ಬ್ರದರ್ ಯಾವ ಥರ ಮಾಡಿದ್ದಾರೆ, ಆ, ನಾಲ್ಕು ಕಥೆಗಳು ಯಾವ ಥರ ಬಂದಿದೆ, ಇದನ್ನೆಲ್ಲ ನೋಡಿ ನಮಗೆ ನಮಗೆ ಆ ಎಕ್ಸೈಟ್ಮೆಂಟು ತಡೆಯೋಕ್ಕಾಗ್ತಿಲ್ಲ. ಬಟ್ ನವಂಬರ್ ಫೋರ್ಟೀನ್ತ್ ಆ ಎಕ್ಸೈಟ್ಮೆಂಟ್ ನೀವೆಲ್ಲ ನೋಡ್ತೀರಾ. ಸೊ ಸುನಿ ಸರಿಗೆ ಈ ಥರ ಅವಕಾಶ ಅಂದರೆ ಈ ಈ ಓಪನ್ನೆಸ್ ಬಿಟ್ಟಾಗ ಅ- ಅ- ಅವರಿಗೆ there is no limit, sky is the limit. ಅಷ್ಟು ದೇವರು ಅವರಿಗೆ ವರ ಕೊಟ್ಟಿದ್ದಾರೆ. ಸುನಿ ಸರ್, ತುಂಬ thanks ಈ ಥರ ನಮಗೆ ಒಂದು ಮೂವಿ ಮಾಡಿಕೊಟ್ಟಿದ್ದಕ್ಕೆ. ಸೊ ಎರಡನೇದು ನಮ್ಮ ಆಶಿಕಾ ಮೇಡಮ್ ಬಗ್ಗೆ ಮಾತಾಡೋಕ್ಕಾಗತ್ತೆ. ನನಗೆ ಜ್ಞಾಪಕ ಇರೋಂಗೆ ಫಸ್ಟು ನಾನು ಆಶಿಕಾ ಮೇಡಮ್ ಅವ್ರ ತಾಯಿ ಸುಧಾ ಆಂಟಿ ಶೆರಟನಲ್ಲಿ ಮೀಟ್ ಮಾಡಿದ್ದು, ಅಂದರೆ ಸೈನ್ ಮಾಡೋಕ್ಕಿಂತ ಮುಂಚೆ. ಸೊ ಅವತ್ತು ನಾನು ಆಂಟಿನ ಒಂದು ಮಾತು ಕೇಳಿದೆ, ಆ, ಆಂಟಿ ನಿಮಗೆ ಆಶಿಕಾ ಅವ್ರದ್ದು ಯಾವ ಪಾತ್ರ ತುಂಬ ಇಷ್ಟ ಅಂತ. ಅದಕ್ಕೆ ಆಂಟಿ ಒಂದು ಹತ್ತು ಸೆಕೆಂಡ್, ಇಪ್ಪತ್ತು ಸೆಕೆಂಡ್, ಇಪ್ಪತ್ತೈದು ಸೆಕೆಂಡ್ ತೊಗೊಂಡು ಯೋಚನೆ ಮಾಡ್ತಾಯಿದ್ರು. ನಾನು ಹೇಳಿದೆ, ಆಂಟಿ ನೀವು ಇಷ್ಟೊಂದು ಯೋಚನೆ ಹತ್ತು ಹದಿನೈದು ಸೆಕೆಂಡ್ ಮಾಡ್ತಾ ಇದ್ದೀರಾ, ಬಟ್ ಗತವೈಭವ ಮೂವಿ ಬಂದಮೇಲೆ ಯಾರೇ ಕೇಳಿದ್ರು ನೀವು ಗತವೈಭವ ಹೆಸರು ಹೇಳ್ತೀರಾ ಅಂತ ಒಂದು ಮಾತು ಹೇಳಿದ್ದೆ. ಲಾಸ್ಟ್ ಪ್ರೆಸ್ ಇವೆಂಟಲ್ಲೂ ನಾನು ಇದೇ ಮಾತು ಹೇಳಿದ್ದೆ, ಆಶಿಕಾ ಅವರಿಗೆ ಡಿಸರ್ವಿಂಗ್ ಅವಾರ್ಡ್, ಡಿಸರ್ವಿಂಗ್ ಪರ್ಫಾರ್ಮೆನ್ಸ್ ಅಂತ. ಮೇ ಬಿ ಇನ್ನು ಹತ್ತು ವರ್ಷ ಬಿಟ್ಟರು ಆಂಟಿನ ಕೇಳಿದ್ರೆ, ಆ, ಆಂಟಿ ನೀವು ಇದೇ ಮಾತು ಹೇಳ್ತೀರಾ ಅಂತ ನನಗೆ ಕಾನ್ಫಿಡೆನ್ಸ್ ಇದೆ. ಆ ಆಶಿಕಾ ಅವ್ರ ಬಗ್ಗೆ ಅಷ್ಟು ತುಂಬ ಅದ್ಭುತವಾಗಿ ಅವ್ರದ್ದು ನಟನೆ ಬಂದಿದೆ. Especially Mangaluru part, which is heart of our movie, ತುಂಬ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ನಾನು ಅದೊಂದು. ಸೊ ಮೂರನೆಯದಾಗಿ ಆ, ನಮ್ಮ ದುಷಿ ಬಗ್ಗೆ ಹೇಳಬೇಕಾಗತ್ತೆ. ಆ, ಬಹುಶಃ ಆ, ನಮಗೆ ಆ, ಪೌರಾಣಿಕ ಇಲ್ಲ ಮಲ್ಟಿ ಆ, ಒಂದೇ ಸಿನಿಮಾದಲ್ಲಿ ತುಂಬ ಪಾತ್ರಗಳು ಮಾಡಿರೋದು ಜ್ಞಾಪಕ ಬಂದಾಗ ಮೊದಲನೇದಾಗಿ ಬರೋದು ನಮಗೆ ಅಣ್ಣವರು. ಆ, ಅಣ್ಣವರಾದ್ಮೇಲೆ ಕಮಲ್ ಹಾಸನ್ ಅವ್ರು ಬರ್ತಾರೆ. ಆ, ಅದಾದಮೇಲೆ ಈ ಸಿನಿಮಾದಲ್ಲಿ I think ಮೊದಲನೇ ಸಿನಿಮಾದಲ್ಲಿ ನಾಲ್ಕು ವಿಭಿನ್ನ ಪಾತ್ರಗಳು, ಕಂಪ್ಲೀಟ್ ಗೆಟಪ್ಪು, ವೇಷ, ಭಾಷೆ, ಅದಾದಮೇಲೆ ಉಚ್ಚಾರಣೆ, ಆ, ಅದೆಲ್ಲ ಮಾಡಿರೋದು I think ನನಗೆ ಗೊತ್ತಿಲ್ಲ, ಮೂವಿ ದುಷ್ಯಂತ್ ಇರ್ಬೋದು, ಆ, ಅದ್ಭುತವಾಗಿ ನಟನೆ ಮಾಡಿದ್ದಾರೆ ಅವರು. So <laughs> all the best. So and ಎಲ್ಲರಿಗೂ ತುಂಬ thanks ನಮಗೆ ಸಪೋರ್ಟ್ ಮಾಡ್ತಿರೋದಕ್ಕೆ.